ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ.
ಆನೇಕಲ್ ಪಟ್ಟಣದ ಎ ಎಸ್ ಬಿ ಆಟದ ಮೈದಾನದಲ್ಲಿ ಎನ್ಆರ್ಆರ್ ಯುವ ಬ್ರಿಗೇಡ್ ವತಿಯಿಂದ ಲೋಕ ಕಲ್ಯಾಣಾರ್ಥವಾಗಿ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಜುಲೈ ಹನ್ನೆರಡು ಶನಿವಾರದಂದು ಹಮ್ಮಿಕೊಂಡಿರುವ ಈ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನ ಎನ್ಆರ್ಆರ್ ಯುವ ಬ್ರಿಗೇಡ್ ಸಂಸ್ಥಾಪಕರಾದ ಎನ್ ಆರ್ ರಮೇಶ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಶ್ರೀವಾರಿ ಫೌಂಡೇಶನ್ ಸಹಯೋಗದಲ್ಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮದಲ್ಲಿ ರಕ್ತದಾನ ಶಿಬಿರ, ಅಂಗಾಂಗ ದಾನ ಶಿಬಿರ ಹಾಗೂ ನೂರ ಎಂಟು ಮಾತೆಯರಿಗೆ ಬಾಗಿನ ಸಮರ್ಪಣೆ ಮಾಡಲು ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಆನೇಕಲ್ ಪಟ್ಟಣದಲ್ಲಿ ಹಿಂದೂ ಪುರಸಭೆ ಸ್ಥಾಯಿ ಸಮಿತಿ ಸದಸ್ಯರಾದ ಸುರೇಶ್ ಬಾಬು ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಶ್ರೀನಿವಾಸ ಕಲ್ಯಾಣೋತ್ಸವದ ಕುರಿತಂತೆ ಮಾಹಿತಿ ನೀಡಲಾಯಿತು. ಆನೇಕಲ್ ತಾಲೂಕಿನ ಎಲ್ಲ ಮಹಿಳೆಯರು ಹಾಗೂ ಸಾರ್ವಜನಿಕರು ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಇದೇ ವೇಳೆ ಮನವಿ ಮಾಡಲಾಯಿತು. ಇನ್ನು ಬರುವ ಎಲ್ಲ ಭಕ್ತಾದಿಗಳಿಗೂ ತಿರುಪತಿ ಮಾದರಿಯಲ್ಲೇ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಪತ್ರಕರ್ತರಿಗೆ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಏನು ಈ ದಿನ ಈ ಒಂದು ಪ್ರೆಸ್ ಮೀಟ್ ನಾವು ಕರೆದಿದ್ದೀವಿ. ಆನೇಕಲ್ ತಾಲೂಕಿನ ನಮ್ಮ ಸಾರ್ವಜನಿಕರಲ್ಲಿ, ನಮ್ಮ ನಾಗರಿಕರಲ್ಲಿ ಮತ್ತು ಭಕ್ತಾದಿಗಳಲ್ಲಿ ನಾನು ಮನವಿಯನ್ನು ಮಾಡ್ಕೊತಾ ಇರೋದು ಏನಂತ ಹೇಳಿದ್ರೆ, ಹನ್ನೆರಡನೇ ತಾರೀಕು ಇದೇ ಶನಿವಾರ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. N R N R R brigade ಯುವ ಬ್ರಿಗೇಡ್ ಅಂತ ಹೇಳ್ಬಿಟ್ಟು ಒಂದು ಹೊಸದಾಗಿ ಒಂದು ನಮ್ಮ ಬೆಂಗಳೂರಲ್ಲಿ ನಮ್ಮ ಎನ್ ಆರ್ ರಮೇಶ್ ಅವರ ಒಂದು ಎನ್ ಆರ್ ಆರ್ ಯುವ ಬ್ರಿಗೇಡ್ ಅಂತ ಹೇಳ್ಬಿಟ್ಟು ಒಂದು ತಂಡವನ್ನು ಕಟ್ಟಿದ್ದಾರೆ. ಅದೊಂದು ಸಾರ್ವಜನಿಕರ ಸೇವೆಗೋಸ್ಕರ ಅಂತಲೇ ಈ ಒಂದು ಎನ್ ಆರ್ ಆರ್ ಯುವ ಬ್ರಿಗೇಡ್ನ ನಾವು ಕಟ್ಟಿರುವಂಥದ್ದು. ಆ ಒಂದು ಬ್ರಿಗೇಡ್ನ ಶಾಖೆನ ನಾವು ಆನೇಕಲ್ ತಾಲೂಕಿನಲ್ಲಿ ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಆ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಎನ್ ಆರ್ ಆರ್ ಯುವ ಬ್ರಿಗೇಡ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮ ಹನ್ನೆರಡನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾಗುತ್ತೆ. ಸಾರ್ವಜನಿಕರಿಗೆ ಒಂದು ಉಪಯೋಗ ಆಗಬೇಕು ಅಂತೇಳ್ಬಿಟ್ಟು ಫಸ್ಟ್ ನಾವು ಒಂದು ಎನ್ ಆರ್ ಆರ್ ಯುವ ಬ್ರಿಗೇಡ್ ವತಿಯಿಂದ ಬ್ಲಡ್ ಕ್ಯಾಂಪ್ ರಕ್ತದಾನ ಶಿಬಿರವನ್ನು ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು ವಿಶೇಷ ಏನು ಅಂತೇಳಿದ್ರೆ, ಇಡೀ ಆನೇಕಲ್ ತಾಲೂಕಲ್ಲೇ ಪ್ರಪ್ರಥಮ ಬಾರಿಗೆ ನಾವು ಅಂಗಾಂಗ ದಾನ ನೋಂದಣಿ ಶಿಬಿರವನ್ನು ನಾವು ಈ ಎನ್ ಆರ್ ಆರ್ ಯುವ ಬ್ರಿಗೇಡ್ ಹೆಸರಲ್ಲಿ ನಾವು ಮಾಡ್ತಾಯಿದ್ದೀವಿ. ಅಂಗಾಂಗ ದಾನನ ನಾವೇನು ಕೊಡೋದು ಅಂತ ಹೇಳ್ತೀವಿ. ಸುಮಾರು ನಮ್ಮ ಕರ್ನಾಟಕದಲ್ಲೇ ಒಂದು ಮೂವತ್ತು ಲಕ್ಷ ಜನ ಈಗಾಗಲೇ ನಮಗೆ ಕಾಯ್ತಾ ಇದ್ದಾರೆ, ನಮ್ಗೆ ಅಂಗಾಂಗ ದಾನ ಮಾಡೋಂಥವ್ರು ಬೇಕು ಅಂತ. ಅಂದರೆ ಕಿಡ್ನಿ, ಮೆದುಳು ಈ ಥರ ಎಲ್ಲ ತುಂಬ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಕೆಲವು ಸಾರಿ ಆಕ್ಸಿಡೆಂಟ್ ಆದಾಗ, ಮೆದುಳು ನಿಷ್ಕ್ರಿಯ ಆದಾಗ ನಮ್ಮ ಕಿಡ್ನಿ ಮತ್ತು ಆ ಮೆದುಳನ್ನೆಲ್ಲ ತೆಗೆದು ಬೇರೆಯವ್ರಿಗೆ ಕೊಟ್ಟು ಮತ್ತೆ ಒಂದು ಪುನರ್ಜೀವ ಅವ್ರಿಗೆ ಸಿಗುತ್ತೆ. ಆ ರೀತಿಯ ಒಂದು ಕನಸನ್ನ ಈ ಎನ್ ಆರ್ ಆರ್ ಯುವ ಬ್ರಿಗೇಡ್ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ನಾವು ಆನೇಕಲ್ ತಾಲೂಕಲ್ಲಿ ಮಾಡಬೇಕು ಮತ್ತು ಈ ಎನ್ ಆರ್ ಆರ್ ಯುವ ಬ್ರಿಗೇಡ್ನ ಇನ್ನಷ್ಟು ಮತ್ತಷ್ಟು ಬೆಳೆಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಂಸ್ಥಾಪಕರಾದಂಥ ನಮ್ಮ ಎನ್ ಆರ್ ರಮೇಶ್ ಅವರ ಒಂದು ಆಕಾಂಕ್ಷೆಯಂತೆ ಇವತ್ತು ಆನೇಕಲ್ ತಾಲೂಕಲ್ಲಿ ನಾವು ಎನ್ ಆರ್ ಯುವ ಬ್ರಿಗೇಡ್ ಹೆಸರಲ್ಲಿ ಈ ಒಂದು ಅದ್ ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ಮಾಡಬೇಕು ಅಂತೇಳಿ ಒಂದು ಆಯೋಜನೆ ಮಾಡ್ಕೊಂಡಿದ್ದೀವಿ.
ಯಾವೆಲ್ಲ ನಾಯಕರು ಬರ್ತಾ ಇದ್ದಾರೆ ಸರ್?
ಸರ್, ಇಲ್ಲಿ ನಾಯಕರು ಅನ್ನೋದಕ್ಕಿಂತ ಭಕ್ತಾದಿಗಳು ಅಂತ ಹೇಳಿದ್ರೆ ನಾ ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ಇದು ನಾವು ಯಾವುದೇ ಒಂದು ಪಕ್ಷ ಅನ್ನೋ ಅಥವಾ ಇನ್ನೊಂದು ಅಂತ ನಾವು ಸಂಘಟನೆಯಿಂದ ಮಾಡ್ತಾ ಇರೋದಲ್ಲ, ಇದು ಒಂದು ಸಾರ್ವಜನಿಕ ಹಿತದೃಷ್ಟಿಯಿಂದ ನಾವು ಎನ್ ಆರ್ ಆರ್ ಯುವ ಬ್ರಿಗೇಡ್ ಅಂತ ಮಾಡಿರೋವಂಥದ್ದು. ಇದು ಪಕ್ಷಾತೀತವಾಗಿ ಸಾರ್ವಜನಿಕರಿಗೋಸ್ಕರ ಮಾಡ್ತಾ ಇರೋಂಥ ಒಂದು ಕಾರ್ಯಕ್ರಮ ಮತ್ತು ಇದೊಂದು ಸಂಘಟನೆ ಸರ್.
ಮತ್ತು ಭಕ್ತಾದಿಗಳಿಗೆ ಏನನ್ನ ಶುಲ್ಕ ಏನನ್ನ ಇರುತ್ತೆ, ಇಲ್ಲ ಉಚಿತ ಪ್ರವೇಶ?
ಸರ್, ಇದು ಲೋಕ ಕಲ್ಯಾಣಾರ್ಥಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಭಕ್ತಾದಿಗಳಿಗೆ ನಾವು ವಿ ಐ ಪಿ ಟಿಕೆಟ್ ಆಗಲಿ ಅಥವಾ ಪಾಸ್ ಮಾಡೋದಾಗಲಿ ಆ ಥರ ಏನಿಲ್ಲ. ಇಲ್ಲಿ ಬರುವಂಥವ್ರು ಎಲ್ಲರೂ ಭಕ್ತಾದಿಗಳೇ. ಅದಕ್ಕೋಸ್ಕರ ನಾವು ಇದನ್ನು ಯಾವುದೇ ಥರ ನಾವು ಫೀಸ್ ಅಂತಾಗಲಿ ಟಿಕೆಟ್ ಅನ್ನೋದಾಗಲಿ ಆ ಥರ ಯಾವುದೂ ನಾವು ಮಾಡ್ತಾಯಿಲ್ಲ.
ಈಗ ವೆಂಕ್ ಇದು ಈಗ ಇದು ವೆಂಕಟ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಆಂಧ್ರ ಪ್ರದೇಶಕ್ಕೆ ಹೋಗ್ಬೇಕು. ಈ ಥರದ್ದು ಸೆಟ್ ಹಾಕಿದರೆ ಈಗ ಸೊ ಎಷ್ಟು ಜನ ರೀಚ್?
ಹೌದು ಸರ್, ಈಗ ತುಂಬ ಜನಗಳಿಗೆ ಇಲ್ಲಿಂದ ನಾವು ತಿರುಪತಿಗೆ ಹೋಗಿ ದೇವ್ರ ದರ್ಶನ ಮಾಡಿ ಬರಬೇಕು ಅಂತ ಹೇಳಿದ್ರೆ ತುಂಬ ಮಿನಿಮಮ್ ಏನಂದರೆ ಅವ್ರಿಗೆ ಎರಡು ದಿವಸ ಆದರೂ ಅವರು ಟ್ರಾವೆಲ್ ಮಾಡಿ ಅವ್ರಿಗೆ ತುಂಬ ಸಾವಿರಾರು ರೂಪಾಯಿ ಎಕ್ಸ್ಪೆಂಡಿಚರ್ ಆಗುವಂಥದ್ದು ಇರುತ್ತೆ. ಮತ್ತು ತಿರುಪತಿಗೆ ಹೋದ ತಕ್ಷಣ ದರ್ಶನ ಆಗೋದಿಲ್ಲ ನಮಗೆ ಅನ್ನೋದೆಲ್ಲ ಇರುತ್ತೆ. ಅದಕ್ಕೋಸ್ಕರ ನಾವೊಂದು ಪ್ಲ್ಯಾನ್ ಮಾಡಿ ತಿರುಪತಿಯಲ್ಲಿ ಏನು ಒಂದು ವೈಕುಂಠ ದ್ವಾರದಲ್ಲಿ ಪ್ರತಿ ವರ್ಷ ಓಪನ್ ಆಗುತ್ತೆ, ಅದೇ ಥರ ನಾವು ಒಂದು ಈಗ ಅಲ್ಲಿ ಮುಂದೆ ನೋಡಿದರೆ ನೀವು ಒಂದು ರಾಜಗೋಪುರ, ಅಲ್ಲಿ ತಿರುಪತಿಯಲ್ಲಿ ಹೇಗೆ ರಾಜಗೋಪುರ ಬಂದಿದೆಯೋ ಅದೇ ಥರ ಒಂದು ರಾಜಗೋಪುರನ ನಾವು ಇಲ್ಲಿ ನಿರ್ಮಾಣ ಮಾಡಿ ಮತ್ತು ದಶಾವತಾರದಲ್ಲಿ ಏಳು ಬಾಗಿಲುಗಳು ಏನಿದೆ ತಿರುಪತಿನಲ್ಲಿ ಅದೇ ಥರ ಇಲ್ಲಿ ನಾವು ಒಂದು ಸೃಷ್ಟಿಯನ್ನು ಮಾಡಿ ಮತ್ತು ಟಿ ಟಿ ಡಿಯಿಂದ ನಮ್ಮ ಶ್ರೀವಾರಿ ಫೌಂಡೇಶನಿಂದ ಅವರೇ ಬರ್ತಾ ಇದ್ದಾರೆ ಈ ಪೂಜಾ ಕಾರ್ಯಕ್ರಮವನ್ನು ನಡೆಸ್ಕೊಳ್ಳೋಕ್ಕೆ. ತುಂಬ ಅದ್ಭುತವಾಗಿ ನಡ್ಸ್ಕೊತ ನಡ್ಸ್ಕೊಡೋಂಥ ಕಾರ್ಯಕ್ರಮ ಆಗಿದೆ. ನಾನು ಭಕ್ತಾದಿಗಳಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದೆ ಅಂತ ಹೇಳಿದ್ರೆ ಸಹಸ್ರಾರು ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ತಾವು ದೇವರ ಒಂದು ಪೂಜೆಯಲ್ಲಿ ಭಾಗವಹಿಸಬೇಕು. ಮತ್ತು ಏನು ಬೆಳಗ್ಗೆ ನಾವು ರಕ್ತದಾನ ಮತ್ತು ಅಂಗಾಂಗ ದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಯುವಕರು ಇವರೆಲ್ಲ ಬಂದು ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡು ಇನ್ನಷ್ಟು ಸಾರ್ವಜನಿಕರಿಗೆ ಉಪಯೋಗ ಆಗುವಂಥದ್ದು ಮಾಡೋಣ ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ.
ಕಲ್ಯಾಣ ಕಲ್ಯಾಣ ಎಷ್ಟು ಸ್ಟಾರ್ಟ್ ಆಗುತ್ತೆ ಸಮಯ?
ಸರ್, ಕಲ್ಯಾಣೋತ್ಸವ ಸಂಜೆ ಕರೆಕ್ಟಾಗಿ ನಾಲ್ಕೂವರೆಗೆ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ನಾಲ್ಕೂವರೆ ಎಲ್ಲ ಶುರು ಮಾಡೋಷ್ಟೊತ್ತಿಗೆ ಐದೂವರೆಗೆ ಪ್ರಾರಂಭ ಆಗುತ್ತೆ. ರಾತ್ರಿ ಒಂಬತ್ತು ಗಂಟೆಗೆ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಅದಾದ ನಂತರ ನಾವು ಪ್ರಸಾದ ವಿನಿಯೋಗ, ಲಾಡು ಪ್ರಸಾದ ಮತ್ತು ಪುಳಿಯೋಗರೆ ಅಂತೆಲ್ಲ ಮಾಡಿ ಒಂದು ಫೋಟೋ ಮತ್ತು ಒಂದು ಕಿಟ್ ಮಾಡಿದ್ದೀವಿ. ಬರುವಂಥ ಪ್ರತಿ ಭಕ್ತಾದಿಗಳಿಗೂ ನಾವು ಒಂದು ಅಷ್ಟು ಕೌಂಟ್ರು ಮಾಡಿದ್ದೀವಿ. ಆರು ಕೌಂಟ್ರು ಮಾಡಿಕೊಂಡು ಕ್ಯಾಬಿನ್ ಥರ ಮಾಡಿ ಎಲ್ಲರಿಗೂ ವ್ಯವಸ್ಥಿತವಾಗಿ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ನಮ್ಮ ಇಡೀ ನಮ್ಮ ತಂಡ ಒಂದು ಸುಮಾರು ಒಂದು ತಿಂಗಳಿಂದ ಈ ಒಂದು ಪ್ಲ್ಯಾನ್ ಮಾಡಿಕೊಂಡು ಎಕ್ಸಿಕ್ಯೂಟ್ ಮಾಡೋದಕ್ಕೆ ನಾವೆಲ್ಲನೂ ತಯಾರಿ ಆಗ್ತಾಯಿದ್ದೀವಿ ಸರ್.
Thank you.
ಎಲ್ರಿಗೂ ನಮಸ್ಕಾರ. ಈ ದಿನ ನಾವಿಲ್ಲಿ ಸೇರಿರ್ತಕ್ಕಂಥದ್ದು ಎನ್ ಆರ್ ಆರ್ ಬ್ರಿಗೇಡ್ ಯುವ ಬ್ರಿಗೇಡ್ ವತಿಯಿಂದ ಎಸ್ ಆರ್ ಫೌಂಡೇಶನ್ ಮತ್ತು ಯೂರೋಸ್ ಕಿಡ್ಸ್ ಸ್ಕೂಲ್ ಅವರವರ ಸಹಯೋಗದೊಂದಿಗೆ ಆನೇಕಲ್ ತಾಲೂಕಿನ ಹೃದಯ ಭಾಗವಾದ ಆನೇಕಲ್ನಲ್ಲಿ ಈ ದಿನ ನಾವು ಶ್ರೀನಿವಾಸ ಕಲ್ಯಾಣೋತ್ಸವ ಮತ್ತು ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರವನ್ನು ಹನ್ನೆರಡನೇ ತಾರೀಕು ಶನಿವಾರ ಆಯೋಜಿಸ್ತಿದ್ದೇವೆ.
ಸ್ವಲ್ಪ ಜೋರ ಮಾತಾಡಿ.
ಶನಿವಾರ ಆಯೋಜಿಸ್ತಿದ್ದೇವೆ. ಅದು ಪೂರ್ವಭಾವಿಯಾಗಿ ಈ ದಿನ ನಮ್ಮ ಕಾರ್ಯಕ್ರಮಗಳ ಬಗ್ಗೆ ಎಲ್ಲ ನಮ್ಮ ಸ್ನೇಹಿತರಾದಂಥ ಸುರೇಶ್ ಬಾಬು ಅವರು ತುಂಬ ಅಚ್ಚುಕಟ್ಟಾಗಿ ವಿವರಣೆ ಕೊಟ್ಟಿದ್ದಾರೆ. ಅದೇ ರೀತಿ ಈಗ ನಮ್ಮ ಸ್ನೇಹಿತರು ನಾವು ಎಲ್ಲ ಒಟ್ಟುಗೂಡಿ ಮಾಡ್ತಿರೋದು. ಇದು ಯಾವುದೇ ಪಕ್ಷ ಅಥವಾ ಪಕ್ಷ ಅತೀತವಾಗಿ ಮಾಡಿಲ್ಲ. ಇದು ಬಂದ್ಬಿಟ್ಟು ಸಾರ್ವಜನಿಕ ಉದ್ದೇಶವಾಗಿ ಸಾರ್ವ ಸರ್ವಜನ ಸುಖಿನೋ ಭವ ಅಂತ ಹೇಳಿ ಮಾಡುವಂಥ ಕಾರ್ಯಕ್ರಮ. ಇಲ್ಲಿ ಎನ್ ಆರ್ ಆರ್ ಬ್ರಿಗೇಡ್ ಅಂದರೆ ಶಿಕ್ಷಣ ಮತ್ತು ಸೇವೆ, ಆರೋಗ್ಯ ಸೇವೆ ಎರಡೇ ಇದರ ಅಜೆಂಡಾ ಆಗಿರುತ್ತೆ. ಶಿಕ್ಷಣಕ್ಕೆ ಸ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ರೀತಿಯಾದ ಸಹಕಾರ ನೀಡೋದು, ಆರೋಗ್ಯ ಸೇವೆಗೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಾದ ಸಹಕಾರ ನೀಡುವ ಉದ್ ಮೂಲ ಉದ್ದೇಶ ಆಗಿರುತ್ತೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಆನೇಕಲ್ ಟೌನಲ್ಲಿರೋ ಎಲ್ಲ ಸಾರ್ವಜನಿಕರು, ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಬಂದು ಒಗ್ಗೂಡಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೋರಿಕೊಳ್ಳುತ್ತೇವೆ. ವಂದನೆ.
ಇಲ್ಲ ಸರ್, ಕಾಂಪ್ಲೀಟ್.
ಏನೋ ನಮ್ಮದು ಹೇಳಿ ಹೇಳಿ.
ಹಾಂ, ಹೇಳಿ ಸರ್.
ಆನೇಕಲ್ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಲ್ಲಿ ವಿನಂತಿ, ಲೋಕ ಕಲ್ಯಾಣಾರ್ಥಕವಾಗಿ ಶನಿವಾರ ಸಂಜೆ ಆರು ಗಂಟೆಗೆ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ನಾಡಿನ ಸಮಸ್ತ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದು ಭಗವಂತನ ಆಶೀರ್ವಾದ ಪಡೆದು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳ್ಕೊಳ್ತೀವಿ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ತಪ್ಪದೇ ಭಾಗಿಯಾಗಲಿ ಅಂತ ವಿನಂತಿ ಮಾಡ್ಕೊಳ್ತೀವಿ.
ಆನೇಕಲ್ ತಾಲೂಕಿನ ಜನತೆಗೆ ನಮಸ್ಕಾರಗಳು. ಈ ದಿನ ಏನು ಎನ್ ಆರ್ ಆರ್ ಬ್ರಿಗೇಡ್ ಯುವ ಬ್ರಿಗೇಡ್ ಅಂತ ಇವತ್ತು ನಡೀತೈತೆ. ಹಾಗೆ ಜ ಹಾಗೆ ಶ್ರೀನಿವಾಸ ಕಲ್ಯಾಣೋತ್ಸವ ಸರ್ವೇ ಜನ ಸುಖಿನೋ ಭವಂತು ಎಂದು ತಾಲೂಕಿನ ಜನತೆಗೆ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ ಇಂದು ಎನ್ ಆರ್ ಆರ್ ಯುವ ಬ್ರಿಗೇಡ್ನ ಕಾರ್ಯಕ್ರಮವನ್ನು ದಿನಾಂಕ ಹನ್ನೆರಡನೇ ದಿನಾಂಕ ಹನ್ನೆರಡರಂದು ಆಯೋಜಿಸಲಾಗಿದೆ. ರಕ್ತ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಭಕ್ತರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ಆನೇಕಲ್ ತಾಲೂಕು ಆನೇಕಲ್ ನಗರ ಎಲ್ಲ ಭಕ್ತಾದಿಗಳಲ್ಲಿ ಸಾರ್ವಜನಿಕರಲ್ಲಿ ಒಂದು ಮನವಿ. ತಾರೀಕು ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಸಂಜೆ ಐದು ಗಂಟೆಗೆ ಶ್ರೀನಿವಾಸ ಕಲ್ಯಾಣ ಮದುವೆ ಇರುತ್ತೆ ಮತ್ತು ಎಲ್ಲ ಭಕ್ತಾದಿಗಳು ಮತ್ತು ಕುಟುಂಬ ಸಮೇತ ಬಂದು ಆಗಮಿಸಿ ದೇವರ ಪ್ರಾರ್ಥ ಕೃಪೆಗೆ ಪ್ರಾರ್ಥಾಗಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಹಾಗೆ ಎನ್ ಆರ್ ಆರ್ ಬ್ರಿಗೇಡ್ ಇವರ ಸಂಸ್ಥೆಯಿಂದ ಈ ಕಾರ್ಯಕ್ರಮ ನಡೀತೈತೆ. ಇದಕ್ಕೆ ಮುಖ್ಯಸ್ಥರಾದಂಥ ಪುರಸಭಾ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ನರೇಶ್ ಕುಮಾರ್ಜಿಯವರು ಮತ್ತು ಸುರೇಶ್ ಕುಮಾರ್ ಸಾರಿ ಸುರೇಶ್ ಕುಮಾರ್ ಸು ಸಾರಿ ಆನೇಕಲ್ ಪುರಸಭಾ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಸುರೇಶ್ ಬಾಬು ಜಿ ಅವರ ನೇತೃತ್ವದಲ್ಲಿ ಮತ್ತು ಅವರ ಸ್ನೇಹಿತರು ತಂಡದ ವತಿಯಿಂದ ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಯೋಜಿಸಲಾಗಿದೆ.
ಸುರೇಶ್ ಬಾಬು ಸುರೇಶ್ ಬಾಬು ಸುರೇಶ್ ಬಾಬು.
ಎಲ್ಲ ಭಕ್ತಾದಿಗಳು ತಪ್ಪದೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮತ್ತು ರಕ್ತದಾನ ಶಿಬಿರ ಇರುತ್ತದೆ, ಅಂಗಾಂಗ ಒಂದು ಶಿಬಿರ ಇರುತ್ತದೆ. ಬಂದು ಎಲ್ಲ ಭಕ್ತಾದಿಗಳು ಮತ್ತು ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ತಪ್ಪದೆ ಭಾಗವಹಿಸಿ ಮತ್ತು ಭಗವಂತನ ಕಾರ್ಯಕ್ರಮಕ್ಕೆ ಪ್ರಾರ್ಥರಾಗಬೇಕು. ತಮ್ಮ ಕುಟುಂಬಗಳಿಗೆ ಮತ್ತು ಊರಿನ ನಾಗರಿಕರಿಗೆ, ಜನತೆಗೆ ಭಗವಂತನ ಆಶೀರ್ವಾದ ಸದಾ ಇರಲಿ, ಸುಖ ಶಾಂತಿ ನೆಮ್ಮದಿ ಇರಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳುತ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಬಹಳ ಕಷ್ಟಪಟ್ಟು ಈ ಸುಮಾರು ಒಂದು ಐದಾರು ದಿನದಿಂದ ಈ ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ N R R Ramesh brigade ಅವರ ಒಂದು ತಂಡಕ್ಕೆ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೈ ಜೋಡಿಸಿ, ಇದರಲ್ಲಿ ರಾಜಕೀಯ ಇಲ್ಲ, ಪಕ್ಷ ಭೇದ ಮತ ಜಾತಿ ಏನೂ ಇಲ್ಲ, ಎಲ್ಲ ನಾಗರಿಕರ ಒಂದು ಕಾರ್ಯಕ್ರಮ ಅಂತ ಭಾವಿಸುತ್ತಾ ಈ ಕಾರ್ಯಕ್ರಮಕ್ಕೆ ಬಂದು ತಾವು ಕಾರ್ಯಕ್ರಮ ನಡೆಸ್ಕೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.